ಎತ್ತು ಕಾಲೆತ್ತು, ಎತ್ತು ಎತ್ತು ಕಾಲೆತ್ತು ಎತ್ತು.
ಈ ಕಾಲೇನಾಗಿರೋದು ಅಣ್ಣ ನಿಮಗೆ?
ಕಾಲು ನನಗೆ ಆಕ್ಸಿಡೆಂಟ್ ಆಗಿತ್ತು ಮೇಡಮ್.
ಒಬ್ಬ ಯಾವಾಗ?
ಇದು ಆಕ್ಸಿಡೆಂಟ್ ಆಗಿ ನನ್ನೊಂದು ಕಥೆನೇ ಇದೆ.
ಹಾಂ
ಏಟಾಗಿದ್ರು ನಾನು ಇದನ್ನು ಬಿಟ್ಟಿಲ್ಲ. ನನ್ನ ಮರ್ತು ಬಿಟ್ಟೈತೆ, 9-10 ತಿಂಗಳಾಗ್ಬಿಡ್ತು. ನಾನು ಕರೆದ್ರೆ ಅದು ಬರುತ್ತೋ ಬರಲ್ವೋ, ನನ್ನ ಮರ್ತು ಬಿಟ್ಟೈತೇನೋ, ಅವಮಾನ ಆಗುತ್ತೇನೋ, ಯಾರನ್ನೇ ನನ್ನ ಬಗ್ಗೆ ಏನು ತಿಳ್ಕೊತಾರೋ ಅಂತ ಭಾಳ ಮನಸ್ಸಲ್ಲಿ ಗೊಂದಲ ಇತ್ತು. ಏನೋ ಒಂದು ಪ್ರೀತಿಯಿಂದ ಒಂದು ನಂಬಿಕೆ ಇಟ್ಟು ಕರೆದೆ, ನನ್ನ ಹತ್ರನೇ ಮುಖ ಕೊಟ್ಟು ನಿಂತ್ಕೊಳ್ಳೋದು. ಆವಾಗ ನನ್ನ ಅಲ್ಲಿ ಕಣ್ಣಲ್ಲಿ ಕಣ್ಣೀರು ಬಂದಿದೆ. ಅಂದರೆ ಇದು ನನ್ನ ಯಾವುದೇ ಕಾರಣಕ್ಕೂ ಒಂದು ತೊಂದರೆನೇ ಕೊಟ್ಟಿಲ್ಲ. ಎಲ್ಲೂ ನನ್ನ ತಳ್ಳೋದಾಗಲಿ ಬಿಡೋದಾಗಲಿ ಏನೂ ಮಾಡಿಲ್ಲ. ನಾನು ಇಷ್ಟು ದಿನ ಸಾಕೈತೆ ಅಂದರೆ ಅದ್ರ ಋಣ ನಾನು ಸತ್ರೂ ತೀರ್ಸೋಕ್ಕಾಗಲ್ಲ. ಅಂದರೆ ನಾನು ಬದುಕಿದಾಗ ಏನೋ ಆಗ್ಬಾರ್ದು, ನಾನು ಬೇಕಾದ್ರೆ ಮಣ್ಣಾದ್ಮೇಲೆ ಏನಾರು ಆಗುತ್ತೆ.
ಕೊಡ್ಲಿ. ಹಾಂ
ಈಗ ಆಗಿರೋದು ಅರ್ಜುನಂದೆಲ್ಲ ದುಃಖ ತಂದಿದೆ.
ಹೌದು.
ಬೇಕಾದ್ರೆ ನಾನು ಕಣ್ಣ ಇದ್ದಾಗ ಏನೂ ಆಗೋದು ಬೇಡ, ನೋಡೋಕ್ಕಾಗಲ್ಲ ಕಣ್ಣಲ್ಲಿ.
ಎಲ್ರಿಗೂ ನಮಸ್ಕಾರ. 4 ವರ್ಷಗಳ ಹಿಂದೆ ಜನರಲ್ಲಿ ಒಂದು ರೀತಿಯ ಭಯವನ್ನು ಹುಟ್ಟಿಸಿದಂತ ಆನೆ ಈಗ ಸಾಧು ಆಗಿದ್ದಾನೆ. ನಾಗರಹೊಳೆಯಲ್ಲಿ ಸೆರೆಯಾದಂತಹ ಆನೆ ಇವನು ಮಾಸ್ತಿ. ನೋಡಿ ಈಗ ಎಷ್ಟು ಸೌಮ್ಯ ಸ್ವಭಾವದವನಾಗಿದ್ದಾನೆ. ಮತ್ತೆ ಇನ್ನೊಂದು, ಮಾಸ್ತಿ ನಮ್ಮ ಕನ್ನಡದ ಆಸ್ತಿ. ಇವನು ಸಾಮಾನ್ಯದವನಲ್ಲ, ಇವನು ನಮ್ಮ ಕನ್ನಡ ಭಾಷೆನ ಅರ್ಥ ಮಾಡ್ಕೋತಾನೆ. ಆ ಥರ ಒಂದು ಅಪರೂಪದ ಆನೆ ನಮ್ಮ ಮಾಸ್ತಿ. ಬನ್ನಿ ಇವತ್ತು ನಮ್ಮ ಮಾಸ್ತಿನ ಪರಿಚಯ ಮಾಡ್ಕೊಳ್ಳೋಣ, ಅವನ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. ಮಾವುತರು ಇದ್ದಾರೆ ನಮ್ಮ ಜೊತೆ. ಅಣ್ಣ, ಏನೀಗ ನಿಮ್ಮ ಮಾಸ್ತಿನ ಎಲ್ಲಿ ಸೆರೆ ಹಿಡಿದ್ರಿ?
ಹೇಳಿ ಮೇಡಮ್. ನನ್ನ ಹೆಸರು ಅಭಿ ಅಂತ.
ಹಾಂ
ಮಾಸ್ತಿ ಸೆರೆ ಹಿಡಿದು 2019-20ರಲ್ಲಿ ಸೆರೆ ಹಿಡ್ದಿದ್ದು ಸರ್.
ಹಾಂ
ಅದನ್ನು ಸೆರೆ ಹಿಡಿದು ಇವಾಗ 4 ವರ್ಷ ಕಳೀತಾ ಬಂದಿದೆ.
ಹ್ಞೂ
ಇದು ಬಂದಾಗಿಂದ ನಾನೇ ಪಳಗಿಸಿ ಮತ್ತೆ ಈಚೆ ತೆಗೆದಿದ್ದೀವಿ. ಮತ್ತು ಇನ್ನೊಬ್ಬ ನನ್ನ ಜೊತೆ ಇದ್ದಾನೆ ಸೋನಿ ಅಂತ, ಅವರಿಬ್ಬರು ಸೇರಿ ಮಾಡಿರೋದು.
ಹ್ಞೂ
ಯಾರು ಇಬ್ಬರು ಚೇಂಜ್ ಆಗಿರೋ, ಇಬ್ಬರು ಮಾಡಿದ್ದೀವಿ, ಇದರಲ್ಲಿದ್ದೀನಿ.
ಇಬ್ರು ಮಾಡಿದ್ರಿ. ಈಗ ಯಾಕೆ ಸೆರೆ ಹಿಡಿದ್ರು ಅಣ್ಣ? ಏನಾದ್ರು ಪ್ರಾಬ್ಲಮ್?
ಇದು ಮೊದಲು ಪುಂಡನೇ ಆಗಿತ್ತು ಮೇಡಮ್, ಪುಂಡನೇ ಆಗಿತ್ತು.
ಪುಂಡಾನೆ ಆಗಿತ್ತು. ಹ್ಞೂ
ಮತ್ತು ಅಲ್ಲಿ ಭಾಳ ಹಾವಳಿ ಮಾಡ್ತಿತ್ತು, ಮತ್ತು ಅಲ್ಲಿ ಬೆಳೆ ನಾಶ ಎಲ್ಲ ಮಾಡ್ತಿತ್ತು.
ಹಾವಳಿ ಮಾಡ್ತಾ ಇತ್ತು.
ಆ ಭಾಗ ನಾಗರಹೊಳೆ ಸೈಡ್ ಕುಟ್ಟ.
ಹ್ಞೂ ಹ್ಞೂ
ಅದರಿಂದ ಸೆರೆ ಹಿಡಿದು ಇಲ್ಲಿ ತಗೊಂಬಂದು ಟ್ರೈನ್ ಮಾಡಿ, ನಾವು ಇದನ್ನು ಟ್ರೈನ್ ಮಾಡಿ ಈಜಿ ಹೊರಗಡೆ ತಂದಿದ್ದೀವಿ.
ಹ್ಞೂ ಎಷ್ಟು ವರ್ಷ ಈಗ ಇವನಿಗೆ?
ಇದಕ್ಕೆ ಒಂದು 26-27 ವರ್ಷ ಮೇಡಮ್ ಅಷ್ಟೇ.
ಅಷ್ಟೇ. ಇಲ್ಲಿಗೆ ಬಂದ ಮೇಲೆ ಅಣ್ಣ, ಈ ಕ್ರಾಲಲ್ಲಿ ಪಳಗ್ಸಿದ್ಮೇಲೆ ತುಂಬಾ ಕಷ್ಟ ಏನಾದ್ರು ಆಯ್ತಾ?
ಹಾಂ ಮೇಡಮ್.
ತುಂಬಾ ಟಾರ್ಚರ್ ಏನಾದ್ರು ಕೊಟ್ಟನ ನಿಮ್ಗೆ?
ಮೇಡಮ್ ಟಾರ್ಚರ್ ಇತ್ತು ಆವಾಗ, ಭಾಳ ರ್ಯಾಶ್ ಇತ್ತು ಆನೆ ಮಾಸ್ತಿ.
ಹಾ ಹಾ
ಮಾಸ್ತಿ ಅಷ್ಟೇ ರ್ಯಾಶ್ ಮತ್ತು ಕೋಪ ಮದದಲ್ಲಿತ್ತು.
ಹಾ ಹೌದಾ?
ಯಾವ ಆನೆಗೂ ಎದುರ್ತಿರಲಿಲ್ಲ.
ಓ, ತುಂಬಾ ಮದದಲ್ಲಿದ್ದ.
ಭಾಳ ಮದದಲ್ಲಿತ್ತು. ಅಂದರೆ ಅವಾಗ ಬಂದಾಗ 4 ವರ್ಷದಿಂದ ಇನ್ನೂ ಹೆಂಗು 4 ವರ್ಷ ಚಿಕ್ಕವನು, ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನೆ.
ಹಾ, ಚಿಕ್ಕ, ಇವಾಗ ದೊಡ್ಡವನಾಗಿದ್ದಾನೆ.
ಅಂದರೆ ಒಂಥರ ಮಕ್ಕಳ ಥರ.
ಹ್ಮ್
ಈಗ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅಂದರೆ ಅದು ನಮ್ಮ ಮನೆಯವ್ರನ್ನ ನಾನು ಅಷ್ಟೊಂದು ಇಷ್ಟಪಡ್ತೀನಿ ಬಿಡಲ್ವ.
ಹಾ ಹ್ಮ್
ಮಾಸ್ತಿ ಅಂದರೆ ನನಗೊಂಥರ ದೇವರು ಮತ್ತು ಮಕ್ಕಳು ಥರ, ನಮ್ಮ ತಂದೆ ತಾಯಿ ಥರ.
ಹ್ಮ್ ಹ್ಮ್ ಹಾಂ
ಅಂದರೆ ನನಗೆ ಇದು ಮೊದಲನೇ ಅನುಭವ. ಇದಕ್ಕೂ ಇದು ಮೊದಲನೇ, ಮುಂದೆ ಹೋಗೋಕ್ಕೆ ಇದು ಮೊದಲನೇ ಅನುಭವ. ಇದಕ್ಕೂ ನನಗೂ ಮೊದಲನೇ ಅನುಭವ.
ಹೌದು. ಹ್ಮ್
ಓಪನ್ ಆಗಿ ಹೇಳ್ತೀನಿ, ಇದು ನನಗೂ ಮೊದಲನೇ ಅನುಭವ. ಇದು ಮುಂದೆ ಯಾವ್ದಕ್ಕಾರ ಹೋಗ್ಬೇಕಂದ್ರೆ ಇದಕ್ಕೂ ಮೊದಲನೇ ಅನುಭವ.
ಅವನು ಮೊದಲನೇ ಅನುಭವ. ಹ್ಮ್ ಅವನು ನಿಮ್ಮ ಸಂಬಂಧ ಒಂಥರ ಗಟ್ಟಿ ಬಿಡಿಸಲಾಗದ್ದು ಅಂತ ಅನ್ನಿಸ್ತಾ ಇದೆ.
ಹಾಂ ಮೇಡಮ್, ಚೆನ್ನಾಗಿದೆ. ನನಗೂ ಅದಕ್ಕೂ ಒಂಥರ ಅಣ್ಣ ತಂದಿರೋ ಮತ್ತು ಅಪ್ಪ ಮಕ್ಕಳು ಒಂಥರ ಮನೆಯವ್ರ ಥರ.
ಹಾಂ ಹಾಂ
ಮನೆಯವ್ರು ಹೆಂಗೆ ರೆಸ್ಪಾನ್ಸ್ ಮಾಡ್ತೀನಿ ಮನೆ ಜೊತೆ ಅದೇ ಥರ ಇದನ್ನು.
ನೀವು ಇವನ್ನ ಕ್ರಾಲ್ಗೆ ಹಾಕಿದಾಗ ತುಂಬಾ ಪುಂಡ ಆಗಿದ್ದ, ತುಂಬಾ ಹಿಂಸೆ ಕೊಡ್ತಿದ್ದ ಅಂತ, ಯಾವ ರೀತಿ ಹಿಂಸೆ ಕೊಟ್ಟವನೆ, ಯಾವ ರೀತಿ ನೋವು ಅನುಭವಿಸಿದ್ದೀರಾ ನೀವು?
ಹೈ ಹಿಂದೆ ಹಿಂದೆ. ಹಾಂ, ಪುಂಡ ಆಗಿದೆ. ಹ್ಞೂ ಮೇಡಮ್, ಅಂದರೆ ಕಾಲ್ಗೆ ಹಾಕ್ದಾಗ ಅದು ಹತ್ರಕ್ಕೆ ಏನು ತಗೋತಿರ್ಲಿಲ್ಲ, ಏನೇ ಕೊಟ್ರು ಹಿಡ್ಕೊಂಡು ಬಿಡೋದು, ಎಳೆಯೋದು, ಆ ಥರ ಭಾಳ ಡೇಂಜರು.
ಹಾಂ ಹಾಂ, ಯಾವ ರೀತಿ ನೋವಾಗಿದೆ ಆಗ ನಿಮಗೆ?
ನೋವಾಗೇನಿಲ್ಲ ಮೇಡಮ್, ಆವಾಗ ಸ್ವಲ್ಪ ರ್ಯಾಶ್ ಮಾಡ್ತಿತ್ತಂದ್ರೆ ನಾವು ಎಲ್ಲಕ್ಕೂ ರೆಡಿಯಾಗಿರ್ಬೇಕಲ್ಲ ಮೇಡಮ್.
ಹಾಂ,
ನಾವು ಆನೆ ಪಳಗಿಸ್ತೀವಿ ಅಂತಂದರೆ ನಾವೆಲ್ಲಕ್ಕೂ ರೆಡಿಯಾಗಿರ್ಬೇಕು, ಇಲ್ಲಾಂದರೆ ಭಾಳ ಕಷ್ಟ. ಹಿಂದೆ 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 ನಡಿಂದೆ.
ನಿಮಗೂ ಅದು ಮೊದಲನೇ ಅನುಭವ ಅಲ್ವಾ?
ಹಾಂ, ಮೊದಲನೇ ಅನುಭವ. ಸರಿ ಸರ್,
ನೀವು ಯಾವುದನ್ನು ಕ್ರಾಲ್ ಹಾಕಿರ್ಲಿಲ್ಲ. ಆಗ ನೀವು ಎಷ್ಟು ಧೈರ್ಯವಾಗಿ ನಿಂತ್ಕೊಂಡ್ರಿ?
ಹಾಕಿರಲಿಲ್ಲ, ಇದೇ ಮೊದಲನೇ ಅನುಭವ.
ಇಷ್ಟು ಪುಂಡಾನೇನು ಪಳಗಿಸ್ಬೇಕು ಅಂತ ತುಂಬಾ ಧೈರ್ಯ ಬೇಕು.
ಅಂದರೆ ನನಗಿಂತ ಎಲ್ಲ ಹಿರಿಯವ್ರ ಆಶೀರ್ವಾದ ಮತ್ತು ದೇವ್ರ ಆಶೀರ್ವಾದ.
ಹ್ಮ್
ಸರಿ ಸರ್, ನಡಿಯ ನಿಂದೆ. ಸರಿ ಸರ್, ಎಲ್ಲ ದೇವ್ರ ಆಶೀರ್ವಾದ. ಸರಿ ಸರ್, ಇರು ಹೋಗೋದ. ಸರಿ ಸರ್, ದೇವ್ರ ಆಶೀರ್ವಾದ ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಹಿರಿಯವ್ರದ್ದು ಮತ್ತು ದೇವ್ರ ಆಶೀರ್ವಾದದಿಂದ ಇಷ್ಟು ಮಾಡ್ಕೊಂಡು ಬಂದಿದ್ದೀನಿ.
ಹಾಂ, ಇವಾಗ ಎಲ್ಲಾರು ಕ್ಯಾಪ್ಚರ್ ಏನಾರು ಕರ್ಕೊಂಡು ಹೋಗ್ತೀರಾ?
ಕ್ಯಾಪ್ಚರ್ ಮೇಡಮ್, ಎಲ್ಲಕ್ಕಿಂತ ಹೆಚ್ಚಾಗಿ ಕ್ಯಾಪ್ಚರ್ ಹೋಗ್ಬೇಕಂದ್ರೆ ಅದಕ್ಕೆ ಆದಂಥ ಟ್ರೈನಿಂಗ್ ಆಗ್ಬೇಕು, ಮತ್ತು ಅದು ಎಲ್ಲಕ್ಕೂ ನಿಲ್ಲಬೇಕು.
ಹ್ಮ್, ಟ್ರೈನಿಂಗ್ ಆಗಿಲ್ಲ ಇನ್ನೂ ಅವನಿಗೆ, ಮಾಡ್ತಾ ಇದ್ದೀರಾ?
ಮಾಡ್ತಿದ್ದೀವಿ ಮೇಡಮ್, ಮುಂದೆ ಆಗ್ತಾ ಇರ್ತದೆ. ಹೋದ್ರೂ ಹೋಗ್ಬೋದು ದೇವ್ರ ಆಶೀರ್ವಾದದಿಂದ.
ಹ್ಮ್
ಎಲ್ಲಕ್ಕೂ ರೆಡಿ ಮಾಡ್ತಿದ್ವಿ, ಎಲ್ಲಕ್ಕೂ ದೇವ್ರ ಆಶೀರ್ವಾದ ಒಂದೊಂದು ಬೇಕು ಮೇಡಮ್.
ಹ್ಮ್, ದಸರಕ್ಕೆ ಏನಾರು ಹೋಗೋಣ? ಇಲ್ಲ.
ಇಲ್ಲ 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 ಮೇಡಮ್, ಮೊದಲು ಇನ್ನೂ ಹಾಂ ಅದೇ ನನಗೂ ಮೊದಲನೇ ಅನುಭವ, ಇದು ಮುಂದೆ ಹೋಗ್ಬೇಕಾದ್ರೆ ಇದಕ್ಕೂ ಮೊದಲನೇ ಅನುಭವ ಮಾಸ್ತಿಗೂ.
ಹಾಂ, ಮೊದಲನೇ ಸರಿ ಈಗ 4 ವರ್ಷ. ಹಾಂ ಹಾಂ, ಹೌದಾ? ಈಗ ಕನ್ನಡ ಬರುತ್ತೆ ಅಂತ ಹೇಳಿದ್ರಿ, ಯಾವ ರೀತಿ ಕನ್ನಡ ಅರ್ಥ ಮಾಡ್ಕೋತಾನೆ ಅವನು?
ಹಾಂ, ಅಂದರೆ ಬಾ, ಹಿಂದೆ ಹೋಗು, ಸಲಾಮ್ ಮಾಡು, ಕಾಲೆತ್ತು, ಎಲ್ಲ ಕನ್ನಡದಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ, ನೀವು ಹೇಳಿದ್ರು ಮಾತ್ರ ಕೇಳ್ತಾನ ಅಥವಾ ನಾವೇನಾದ್ರು ಹೇಳಿದ್ರು ಕೇಳ್ತಾನ?
ರೈ ನಡಿಂದೆ ನಡಿಂದೆ. ಇಲ್ಲ ಇಲ್ಲ, ಕಡಿಮೆ, ಬೇರೆ ಹೇಳಿದ್ರೆ ಕಡಿಮೆ.
ನೀವು ಹೇಳಿದ್ರೆ?
ನನ್ನ ವಾಯ್ಸು ಮತ್ತು ನಮ್ಮಿಬ್ಬರಲ್ಲಿ ವಾಯ್ಸ್ ಗೊತ್ತಾಗ್ಬಿಡುತ್ತೆ ಅದಕ್ಕೆ.
ಹಾಂ ಹಾಂ,
ನಮ್ಮಿಬ್ಬರಲ್ಲಿ ಇರ್ತೀವಲ್ಲ, ಅದ್ರ ವಾಯ್ಸ್ ಗೊತ್ತಾಗ್ಬಿಡುತ್ತೆ ಅದಕ್ಕೆ ಚೆನ್ನಾಗಿ.
ಈಗ ನೀವು ಏನಾದರೂ ಒಂದು ಹೇಳಿ ಕನ್ನಡದಲ್ಲಿ ಮಾಡ್ತಾನ ನೋಡೋಣ.
ಹ್ಞೂ, ಎತ್ತು ಕಾಲೆತ್ತು, ಎತ್ತು ಎತ್ತು ಕಾಲೆತ್ತು ಎತ್ತು.
ನೀವು ಕಾಲೇನಾಗಿರೋದು ಅಣ್ಣ ನಿಮಗೆ?
ಕಾಲು ನನಗೆ ಆಕ್ಸಿಡೆಂಟ್ ಆಗಿತ್ತು ಮೇಡಮ್.
ಒಬ್ಬ ಯಾವಾಗ?
ಇದು ಆಕ್ಸಿಡೆಂಟ್ ಆಗಿ ನನ್ನೊಂದು ಕಥೆನೇ ಇದೆ.
ಹಾಂ
ಏಟಾಗಿದ್ರು ನಾನು ಇದನ್ನು ಬಿಟ್ಟಿಲ್ಲ.
ಹ್ಞೂ, ಕಾಲು ಏಟಾಗಿದ್ರು ಬಿಡಲಿಲ್ಲ.
ಹ್ಞೂ, ಆ ಥರ. ಹ್ಞೂ, ಬಿಟ್ಟಿಲ್ಲ.
ಹೇಗೆ ಅಷ್ಟೊಂದು ದೊಡ್ಡ ಕಾಯ ಮಾಡ್ಕೊಂಡಿದ್ದೀರಾ ಕಾಲ್ಗೆ?
ಹಾಂ, ಏಟಾಗಿತ್ತು
ಅದು ಹೇಗೆ ಅವನ ಜೊತೆ ನೀವಿದ್ದೀರ ಇಷ್ಟು ದೊಡ್ಡ ಆನೆ?
ಅಂದರೆ ನನಗೆ ಅದ್ರ ಮೇಲೆ ಇರೋ ನಂಬಿಕೆ.
ಅವ್ರ ಕಣ್ಣು
ಹ್ಞೂ, ಸರಿ, ಸಲಾಮ್ ಮಾಡು ಸಲಾಮ್ ಮಾಡು ಸಲಾಮ್ ಮಾಡು ಸಲಾಮ್ ಮಾಡು. ಬಾ ಈ ಕಡೆ ಬಾ, ಮೇಡಮ್ ಹತ್ರ ಬಾ, ಈ ಕಡೆ ಬಾ, ಈ ಕಡೆ ಬಾ, ಬಾ ಈ ಕಡೆ ಬಾ ಬಾ.
ಬಾ ಬಾ.
ಅಂದರೆ ನಾನು ಇದನ್ನು ಬಿಡೋಕ್ಕೆ ಬಿಟ್ಬಿಡ್ತೀನಿ, ನನಗೆ ನನ್ನಿಂದ ದೂರ ಆಗ್ಬಿಡುತ್ತೆ ಅಂತ ಭಾಳ ಕಣ್ಣೀರು ಹಾಕಿದ್ದೀನಿ.
ಹ್ಞೂ,
ಆದರೂ ದೇವರ ಆಶೀರ್ವಾದದಿಂದ ನನಗೆ ಇನ್ನು
ನಿಮಗೆ ಹೇಗೆ ಆಕ್ಸಿಡೆಂಟ್ ಆಯಿತು ಒಂಚೂರು ಹೇಳ್ಬೋದಾ?
ಮೇಡಮ್, ಇದು ನಾನು ರಜೆ ಹಾಕ್ಬಿಟ್ಟು ಮನೆಗೆ ಹೋಗ್ತಿರುವಾಗ ಬೇರೆ ಗಾಡಿಯನ್ನು ಬಂದು ಗುದ್ದು ಏಟಾಗಿದೆ ಕಾಲು
ಹ್ಞೂ, ಎಷ್ಟು ದಿನ ರೆಸ್ಟ್ ಮಾಡಿದ್ರಿ?
ಇತ್ತು ಮೇಡಮ್. ಒಂದು 8-9 ತಿಂಗಳು ರೆಸ್ಟಲ್ಲಿದ್ದೆ. ಹ್ಞೂ, ಆನೆ ಇನ್ನೊಬ್ಬ ನನ್ನ ಜೊತೆಗಿರೋನಿದ್ದ, ಅಂದರೆ ಅವ ಇನ್ನೊಬ್ಬರ ಜೊತೆಗೆ ಬಿಟ್ಟಿದ್ದೆ.
8-9 ತಿಂಗಳು. ಆಗ ಆನೆ ಜೊತೆ ಹೇಗೆ? ಹ್ಞೂ,
ಅದಾದಮೇಲೆ ನಾನು ಬಂದೆ. ನಾನು ನನ್ನ ಮರ್ತು ಬಿಟ್ಟೈತೆ, 9-10 ತಿಂಗಳಾಗ್ಬಿಡ್ತು. ನಾನು ಕರೆದ್ರೆ ಅದು ಬರುತ್ತೋ ಬರಲ್ವೋ, ನನ್ನ ಮರ್ತು ಬಿಟ್ಟೈತೇನೋ, ಅವಮಾನ ಆಗುತ್ತೇನೋ, ಯಾರನ್ನೇ ನನ್ನ ಬಗ್ಗೆ ಏನು ತಿಳ್ಕೊತಾರೋ ಅಂತ ಭಾಳ ಮನಸ್ಸಲ್ಲಿ ಗೊಂದಲ ಇತ್ತು. ಏನೋ ಒಂದು ಪ್ರೀತಿಯಿಂದ ಒಂದು ನಂಬಿಕೆ ಇಟ್ಟು ಕರೆದೆ, ನನ್ನ ಹತ್ರನೇ ಮುಖ ಕೊಟ್ಟು ಮುಂದೆ ನಿಂತ್ಕೊಳ್ದು. ಆವಾಗ ನನ್ನ ಅಲ್ಲಿ ಕಣ್ಣಲ್ಲಿ ಕಣ್ಣೀರು ಬಂದಿದೆ, ನನ್ನ ಮರ್ತಿಲ್ಲ. ಬನ್ನಿ ಮೇಡಮ್,
9 ತಿಂಗಳಾದ್ಮೇಲೆ ನೀವು ನೋಡಿದಾಗ ಅವ್ನು ಓಡ್ ಬಂದ ನಿಮ್ಮ ಹತ್ರ?
ಓಡ್ ಬಂತು ಮೇಡಮ್, ನಾನು ಕರೆದ ತಕ್ಷಣ ಬಂತು. ಆಗ ನನಗೆ ಮನುಷ್ಯನಿಗಿಂತ ಪ್ರಾಣಿ ಭಾಳ ನನ್ನ ನೋಡಿ ಕಾಲು ಎತ್ತೈತೆ, ಬೇಗ ಕರ್ಕೊಂಡು ಹೋಗು, ಕರ್ಕೊಂಡು ಬಾ, ಈ ಕಡೆ ಬಾ.
ಹ್ಮ್ ಬೇಗ ಕರ್ಕೊಂಡು ಹೋಗಂತ. 9 ತಿಂಗಳು ನೀವು ಅವನ್ನ ನೋಡೇ ಇರಲಿಲ್ಲ.
ನೋಡಿರಲಿಲ್ಲ, ಬಂದು ಬಂದು ಹೋಗ್ತಿದ್ದೆ, ಅಂದರೆ ಹತ್ರಕ್ಕೆ ಹೋಗೋಕ್ಕಾಯ್ತಿರಲಿಲ್ಲ, ಕಾಲು ಬ್ಯಾಂಡೇಜ್ ಕಟ್ಕೊಂಡು ಬರ್ತಿದ್ದೆ.
ಹ್ಮ್ ಬ್ಯಾಂಡೇಜ್ ಹಾಕ್ಬಿಟ್ಟಿದ್ರು.
ನಮ್ಮ ಫಾರೆಸ್ಟ್ ಸಾಹೇಬರು ಬೇಡಪ್ಪ ನಿನಗೆ, ನೀನು ಕೆಲಸ ಮಾಡಿದ್ಯಾ ಇಲ್ಲ ಅಂತ ಹೇಳ್ತಿಲ್ಲ, ಕೆಲಸ ಮಾಡಿದ್ಯಾ ನೀನೇ ಪಳಗಿಸಿರಾನೆ, ನಿನ್ನ ಕೇಳ್ಬಿಟ್ಟು ಬೇಕಾದ್ರೆ ಬೇರೆಯವ್ರು ಕೊಡ್ತೀನಿ, ತೊಂದರೆ ಇಲ್ಲ, ಇದು ಬೇಡ ನನಗೆ ಆಫೀಸ್ ಕೆಲಸ ಮಾಡು ಅದು ಇದು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸರ್ ನಾನು ಇದೇ ಮಾಡ್ತೀನಿ, ಆಯಿತು ನಿನ್ನಿಷ್ಟ ನೀ ಮಾಡಪ್ಪ, ಹುಷಾರಾಗಿ ನೀರು ಕೆರೆ ಇಳಿಬೇಡ ಹಂಗೆ ಅಂತ ಅವರು ಪಾಪ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ ರಂಜನ್ ಸರ್.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇಷ್ಟು ಸಪೋರ್ಟ್ ಆಯಿತು. ಮತ್ತು ನಾನು ಇದನ್ನು ಎಷ್ಟು ಮಕ್ಳ ಥರ ನೋಡ್ತೀನಿ ಅಂದರೆ, ಇದು ನನ್ನ ಯಾವುದೇ ಕಾರಣಕ್ಕೂ ಒಂದು ತೊಂದರೆನೇ ಕೊಟ್ಟಿಲ್ಲ, ಎಲ್ಲೂ ನನ್ನ ತಳ್ಳೋದಾಗಲಿ ಬಿಡೋದಾಗಲಿ ಏನೂ ಮಾಡಿಲ್ಲ. ನಾನು ಇಷ್ಟು ದಿನ ಸಾಕೈತೆ ಅಂದರೆ ಅದ್ರ ಋಣ ನಾನು ಸತ್ರೂ ತೀರ್ಸೋಕ್ಕಾಗಲ್ಲ.
ಹ್ಮ್
ನನಗೂ ಅದಕ್ಕೂ ಮಕ್ಳ ಥರ. ನಮ್ಮ ಮನೇಲಿ ಒಬ್ಬರು ಹೆಂಗಿರ್ತಾರೆ ಹಂಗೆ, ನಾನು ಎಲ್ಲಿಗೆ ಹೋದ್ರೂ ಅಷ್ಟೇ ಇದನ್ನು ಬೆಳಗ್ಗೆ ಸಾಯಂಕಾಲ ನೆನ್ಕೊಂಡೆ ಮಲ್ಕೊಳೋದು, ಮನೆಗೆ ಹೋದ್ರೂ ಅಷ್ಟೇ.
ನಿಜವಾಗ್ಲು. ಹ್ಮ್
ಇದಿಲ್ಲ ಅಂದರೆ ನಾನು ಇಲ್ಲ, ನನಗೆ ಈ ದುಬಾರಿಲಿ ಇಲ್ಲ ಅಂದರೆ ನಾನು ಇರಲ್ಲ, ಯಾವುದೋ ಎಲ್ಲಾದ್ರು ಆ ಕಡೆ ಈ ಕಡೆ ಹೋಗ್ಬಿಡ್ತೀನಿ ಆ ಥರ.
ಹ್ಮ್ ನಿಜವಾಗ್ಲೂ ಈ ತರ ಒಂದ್ ಸಂಬಂಧನ ಯಾವುದೇ ಸಂಬಂಧದಲ್ಲೂ.
ನನಗೆ ಆಕ್ಸಿಡೆಂಟ್ ಆದರೂ ನೀವು ಕೇಳಿದ್ಮೇಲೆ ಗೊತ್ತಾಗಿದ್ದು, ನಾನು ಹೇಳ್ತಿರಲಿಲ್ಲ.
ಹ್ಮ್
ಆಕ್ಸಿಡೆಂಟ್ ಆದಮೇಲೆ ಬೇರೆ ಕೆಲಸ ಎಲ್ಲ ಕೊಡ್ತೀನಿ ನಾನು ಮಾಡಲಿಲ್ಲ.
ಹ್ಮ್
ನಾನು ಮಕ್ಳ ಥರ ಮಾಡಿದ್ದೀನಿ, ನನಗೆ ಇದೇ ಬೇಕು.
ಹ್ಮ್
ನಿಲ್ ಬಾ ಬಾ
ನೋಡಲ್ಲ, ಆನೆ ಬರ್ತಾ ಇರೋದಕ್ಕೆ ದಾರಿ ಬಿಡ್ತಾವನೆ.
ಬಾ, ಹ್ಞೂ ಬಾ ಈಗ, ಹ್ಞೂ ಕಡೆಯಿಂದ ಬನ್ನಿ ಮೇಡಮ್ ಇಲ್ಲಿ. ಒಂಥರ ಮಕ್ಳ ಥರ ನಾನು ಅಷ್ಟೇ ಇದಾದ್ರೂ.
ನಿಜವಾಗ್ಲೂ ಅಭಿ ಅವ್ರಿಗೂ ಈ ಒಂದು ಮಾಸ್ತಿಗೂ ಯಾವ ರೀತಿ ಒಂದು ಸಂಬಂಧ ಅಂತಂದ್ರೆ ನಿನಗೆ ಮಾತೇ ಬರ್ತಾ ಇಲ್ಲ.
ಅಭಿ
ಸಂಬಂಧಗಳಲ್ಲಿ ಯಾರೇ ಏನೇ ಆದ್ರೂ ಈ ಸಂಬಂಧ ಅಂದಾಗ ತಿರ್ಗೆ ನೋಡಲ್ಲ ಅಂತ ಒಂದು ಈಗಿನ ಕಾಲದಲ್ಲಿ ನಾವು ಅಂಥ ಸಂಬಂಧಗಳನ್ನ ಅದೆಷ್ಟೋ ನೋಡ್ತೀವಿ. ಅಂಥದ್ರಲ್ಲಿ ಈ ಥರ ಒಂದು ಸಂಬಂಧನ, ಅದು ಒಂದು ಆನೆಗೂ ಒಬ್ಬ ಮಾವುತನಿಗೂ ಇರುವಂಥ ಸಂಬಂಧ, ಅದು ಜಾಸ್ತಿ ದಿನನೂ ಆಗಿಲ್ಲ, ಬರೀ 4 ವರ್ಷದಲ್ಲಿ ನೋಡಿ.
ಬೈ ಬಾ ಬಾ, ಸಲಾಮ್ ಮಾಡು ಸಲಾಮ್ ಮಾಡು.
ಅವ್ರು ಹೇಳ್ದಂಗೆ ಅಭಿ ಅವ್ರು ಏನು ಹೇಳ್ತಾರೆ ಅದನ್ನ ಅವ್ನು ಕೇಳ್ತಾನೆ, ಮಾಡ್ತಾನೆ.
ಹ್ಞೂ
ಆಮೇಲೆ ಇಷ್ಟು ನೋವಾಗಿದೆ ಅಂತ ಅವನು ಗೊತ್ತೋ ಏನೋ ನನಗೆ ಗೊತ್ತಿಲ್ಲ, ಅವನು ಗೊತ್ತಾಗಿದೆ ಅನ್ಸುತ್ತೆ.
ಹ್ಞೂ ಗೊತ್ತಿರ್ಬೇಕು ಮೇಡಮ್.
ಅದಕ್ಕೆ ಅವ್ರನ್ನ ತಳ್ಳಲ್ಲ, ನೂಕಲ್ಲ, ತುಂಬ ಒಂದು ಸೂಕ್ಷ್ಮ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಬರ್ತಾನೆ.
ಹ್ಞೂ ಬಾ,
ಯಪ್ಪ ನಿಜವಾಗ್ಲೂ ಇದು ಮನುಷ್ಯರ ಕೈಲೂ ಸಾಧ್ಯ ಆಗಲ್ಲ ಅಣ್ಣ, ನಿಜ.
ಬನ್ನಿ ಮೇಡಮ್.
ನಿಜವಾಗ್ಲೂ ನಿನ್ ದೊಡ್ಡ ಸಲಾಮ್ ಕಣ ನಿಜ.
ಅಂದರೆ ನೀವು ಹೇಳಿದ್ಮೇಲೆ ಕೇಳಿದ್ಮೇಲೆ ಏನಾಗೈತೆ ಅಂತ ಹೇಳಿದ್ದು ನಾನು.
ಹ್ಮ್ ಹ್ಮ್
ಯಾಕಂದರೆ ಯಾವುದನ್ನು ಹೇಳ್ಕೊಳ್ಳಲ್ಲ ನಾನು, ಈ ಥರ ಇದೆ ಅಂತಲೂ ಹೇಳಲ್ಲ. ಯಾಕಂದರೆ ನನ್ನ ಕಷ್ಟ ಏನೇ ಇದ್ರೂ ಅದನ್ನು ನೋಡಿದ್ಮೇಲೆ ಮರ್ತೋಗ್ಬಿಡ್ತೀನಿ.
ಹ್ಮ್ ಹ್ಮ್
ಬಾ ಬನ್ನಿ.
ನಿಜವಾಗ್ಲೂ ಅಣ್ಣ. ಆಗ 9 ತಿಂಗಳಾದ್ಮೇಲೆ ಅವನು ಸೀದಾ ನಿಮ್ಮ ಹತ್ರ ಓಡ್ ಬಂದ.
ಬಂದೆ ಮೇಡಮ್. ನನ್ನ ಹತ್ರನ ಕರೆದೇ ನನಗೆ ಅವಮಾನ ಆಗುತ್ತೆ, ನಾನು ಕರೆದ್ರೆ ಬರುತ್ತೋ ಬರಲ್ವೋ ಅಂತ ಅನ್ನೋದೊಂದು ಕೊರಗಿತ್ತು.
ಹ್ಮ್ ಹ್ಮ್ ಆಗ ಬಂದ.
ಅದು ಯಾವುದೇ ಥರ ಮಾಡಲಿಲ್ಲ, ಖುಷಿ ಆಯಿತು.
ಹ್ಮ್ ಇವಾಗ್ಲೂ ಇದರಿಂದ ನಿಮ್ಗೆ ಏನಾದ್ರೂ ನೋವು ಮಾಡಿದಾನ ಯಾವ್ದಾರ?
ಇಲ್ಲ ಇಲ್ಲ ಮೇಡಮ್, ಯಾವುದೇ ಥರ ತೊಂದರೆ ಆಗಿಲ್ಲ. ಅದರಿಂದ ನನಗೆ ಒಳ್ಳೇದೇ ಆಗ್ತಿದೆ ಹೊರತು ಯಾವುದೇ ಥರ ಕೆಟ್ಟದ್ದಂತೂ ಆಗಿಲ್ಲ.
ಹ್ಮ್
ಅಷ್ಟೇ ಮಕ್ಕಳ ಥರ. ಇದುವರೆಗೂ ನನ್ನ ಅದು ಯಾವುದೇ ಥರ ಏನು ತೊಂದರೆ ಮಾಡಿಲ್ಲ, ನೋವು ಮಾಡಿಲ್ಲ. ಏನೇ ಕಷ್ಟ ಇದ್ರೂ ಅದು ನೋಡಿದ್ರೆ ನನಗೆ ಮರ್ತೋಗ್ಬಿಡುತ್ತೆ. ಲೈ ಬಾ ಬಾ ಅವನ ಹತ್ರ ಬಾ, ಈ ಕಡೆ ಬಾ.
ಇವಾಗ ನಿಮ್ಗೆ ಯಾವ ಥರ ಆಸೆ ಇದೆ ಅಣ್ಣ ಇದ್ರ ಮೇಲೆ ನಿಮಗೆ?
ಇದ್ರ ಮೇಲೆ ಏನೇ ಆದರೂ ದಸರಾಗೆ ಹೋಗ್ಲಿ ಬಿಡ್ಲಿ, ಕಾರ್ಯಾಚರಣೆಗೆ ಹೋಗಲಿ, ಅದು ಹೋಗದೇ ಇದ್ರೂ ಪರವಾಗಿಲ್ಲ ಮೇಡಮ್, ದಸರಾಗೆ ಹೋಗ್ಲಿ, ನನ್ನ ಹತ್ರನೇ ಇರಲಿ, ಇಲ್ಲೇ ದುಬಾರನೇ ಇರಲಿ, ಕರ್ನಾಟಕದಲ್ಲೇ ಅಂತ ನನ್ನ ಆಸೆ ಮೇಡಮ್ ಅಷ್ಟೇ.
ಏನೇ ಆಗಲಿ ನಾನಂತೂ ಬಿಟ್ಕೊಡಲ್ಲ ಇದನ್ನ, ಅವ್ನು ನನ್ನ ಹತ್ರನೇ ಇರಬೇಕು ಅನ್ನೋದು ಅಭಿ ಅವರ ಒಂದು ಅಭಿಲಾಷೆ. ನೋಡಿ ಎಷ್ಟು ಜನರನ್ನ ಇದು ಸಾಯಿಸಿತು ಹೇಳಿ.
ಇಬ್ಬರನ್ನ ಕೊಂದಿದೆ ಅಂತ ಹೇಳ್ತಾರೆ,
ಇಬ್ರನ್ನ ಸಾಯಿಸಿತು ಅಂತ ನಾಗರಹೊಳೆಯಲ್ಲಿ ಇದನ್ನ ಸೆರೆ ಹಿಡಿಯಲಾಯಿತು. ಅವತ್ತಿಂದ ಇವತ್ತವರೆಗೂ ಕೂಡ ಇವರೇ ನೋಡ್ಕೋತಾರೆ, ಪಳಗಿಸಿದ್ದಾರೆ. ಅವ್ರ ಆಕ್ಸಿಡೆಂಟ್ ಆದ್ರೂ ಬಿಟ್ಟಿಲ್ಲ. ನಿಜ.
ಬಿಡೋಕ್ಕಾಗೋದಿಲ್ಲ ಮೇಡಮ್. ನಾನು ಹೇಳ್ತಿದ್ದೀನಿ, ನನ್ನ ಸಾಹೇಬ್ರುಗಳೆಲ್ಲ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ರಂಜನ್ ಸರ್ ಅಂತೂ ನನಗೆ ಭಾಳ, ಅವ್ರನ್ನ ನಾನು ಹೇಳ್ಬಾರ್ದು, ಹೇಳಿದ್ರೆ ಕಡಿಮೆ, ಅವ್ರನ್ನ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ ಮೇಡಮ್.
ಹ್ಮ್
ಅಷ್ಟೇ ನನಗೆ ತೊಂದರೆ ಇದು ಮಾಡಿದರೆ
ರಂಜನ್ ಸರ್ ಅಂದ್ರೆ ನಾನು ಇಂಟರ್ವ್ಯೂ ಮಾಡಿದೆ ಅವ್ರನ್ನ, ನೋಡಿದಿರಾ?
ಚೆನ್ನಾಗಿ ನನ್ನ ಇದು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನನಗೆ ಅವರು ಈ ಥರ ನಡ್ಕೊ, ಈ ಥರ ಇರು, ನೀನು ಯಾವುದೇ ಥರ ರಿಸ್ಕ್ ತಗೋಬೇಡ, ರಿಸ್ಕ್ ತಗೋಬೇಡ, ಹುಷಾರು, ನೋಡ್ಕೊಂಡು ಮಾಡು ಅಂತ ಅವರೇ ನನಗೆ ಧೈರ್ಯ ಕೊಟ್ಟರು. ಅಂದರೆ ಅವರು ಬೇಡಪ್ಪ, ನಿನಗೆ ಬೇರೆ ಕೆಲಸ ಮಾಡು, ನಿನಗೆ ಆಗಲ್ಲ, ನಿನಗೆ ಇದು ಮಾಡೋಕ್ಕಾಗಲ್ಲ, ಹೊಸ ಆನೆ ನಿಮ್ಮದು, ನೀನು ಮಾಡಿರೋದು ಗೊತ್ತು, ನೀನು ಕಷ್ಟ ಬಿದ್ದು ಮಾಡಿದ್ಯಾ ಅಂದರೆ ಯಾರೂ ಕೊಡಲ್ಲ, ನಿನ್ನ ಕೇಳ್ಬಿಟ್ಟು ಕೊಡ್ತೀನಿ ಅಂತೆಲ್ಲ ಹೇಳಿದ್ರು.
ಹ್ಮ್ ಹ್ಮ್ ಅಂತೆಲ್ಲ ಹೇಳಿದ್ರು.
ಆದರೂ ನಾನು ಬಿಟ್ಟಿಲ್ಲ.
ಕ್ರಾಲಲ್ಲಿ ಕಣ್ಣೀರ್ ಹಾಕಿದಿರಲ್ಲ.
ಕಣ್ಣೀರು ಹಾಕಿದ್ದೀನಿ ಮೇಡಮ್ ಅವ್ರಿಗೆ. ಆಕ್ಸಿಡೆಂಟಾಗಿ ಬಂದಾಗ ಹಾಸ್ಪಿಟಲ್ ಕಾಲು ಕಟ್ಟಿದಾಗ ನಾನೇ ಹೋಗ್ಬಿಡ್ತಲ್ಲ, ನಾನೇ ಹೋಗ್ಬಿಡ್ತಲ್ಲ ಅಂತ ಮನೆಯವರೆಲ್ಲ ಮೊದಲು ಕಾಲು ಉಳ್ಕಲಿ, ಆನೆ ಬೇಕಾರೆ ಇನ್ನೊಂದು ಸಿಗುತ್ತೆ ಅಂತೆಲ್ಲ ಹೇಳಿದ್ರೆ ನಾನು ಇದನ್ನು ಬಿಟ್ಟಿಲ್ಲ.
ಹ್ಮ್ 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 ಹ್ಮ್
ಈಗಲೂ ಮಾತಾಡಿದ್ರು ಕಣ್ಣಲ್ಲಿ ನೀರು ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ಇದು ಅದರದ್ದು ನನಗೆ ಇದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ ಮೇಡಮ್. ಇದಕ್ಕಿಂತ ಮುಂಚೆ ಒಂದು ಆನೆ ಮಾಡಿದ್ದೀನಿ, ನನಗೆ ಅದೊಂದು ಅಷ್ಟು ಮನೆ ಇದಿಲ್ಲ, ಮನೆ ಇರ್ತಾರಿಲ್ಲ.
ನಿಜವಾಗ್ಲೂ. ಹ್ಮ್
ಇದು ನಾನು ಮಕ್ಳ ಥರ ಪಳಗಿಸಿ ಅದೇನೋ ಗೊತ್ತಿಲ್ಲ, ನನಗೂ ಅವನಿಗೂ ಒಂಥರ ಏನೋ ಒಂದು ಸಂಬಂಧ ಇರಬೇಕು ಹಿಂದಿನ ಇದರಲ್ಲಿ.
ಮಾಸ್ತಿ ಮಾತ್ರ ನಿಮ್ಗೆ ಇದು. ಹ್ಮ್ ಹ್ಮ್ ಹೌದು ಅಣ್ಣ, ಈಗ ಸಾಮಾನ್ಯವಾಗಿ ಆನೆಗಳಿಗೆ ಸಲಾಮನ್ನ ಕಲಿಸ್ತಾರೆ, ನಿಮ್ಮದೇ ಆದ ಭಾಷೆಯಲ್ಲಿ ನೀವು ಕಲಿಸ್ತಾ ಹೋಗ್ತೀರಾ.
ಬಾ. ಹಾಂ
ನೀವು ಕನ್ನಡ ಯಾಕೆ ಕಲಿಸಿದ್ರಿ, ಯಾಕೆ ಕಲಿಸ್ಬೇಕು ಅನ್ನಿಸ್ತು?
ಹಾಂ ಮೇಡಮ್. ಮೇಡಮ್ ಕನ್ನಡ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಕಲಿಸ್ತೇ ಇದ್ರೆ ನಮಗೊಂದು ಒಳ್ಳೇದು ಕಲಿಸ್ತಾರೆ.
ಹ್ಮ್
ಅದು ಕರ್ನಾಟಕ ಬಂದು ನಮ್ಮ ಕನ್ನಡ ಭಾಷೆ ನಮಗೆ ಒಂದು ಮರ್ಯಾದೆ, ನಮ್ಮ ಆಡಳಿತ ಭಾಷೆ, ಅದನ್ನು ಕಲಿಸಿದ್ರೆ ನಮಗೆ ಒಂದು ಖುಷಿ.
ಉಳಿಸ್ಬೇಕು, ಬೆಳೆಸ್ಬೇಕು.
ಉಳಿಸ್ಬೇಕು, ಕನ್ನಡ ಉಳಿದ್ರೆ ನಾವು ಉಳ್ದಂಗೆ. ಅದರಿಂದ ಕನ್ನಡ ಕಲಿಸ್ದೆ. ಆದಷ್ಟು ಕನ್ನಡನೇ ಅರ್ಥ ಮಾಡ್ಕೊಳ್ಳಿ, ಬೇರೆ ಯಾವ ಭಾಷೆ ಇದೆ ಆದ್ರೂ ಅದು ಅದರಿಂದ ಇದು ಸ್ವಲ್ಪ ಸ್ವಲ್ಪ ಕಲ್ತ್ಕೊಳ್ಳಿ, ಚೇಂಜಸ್ ಆಗಲಿ ಅಂತ ಮಾಡಿದೆ.
ಹ್ಮ್ ಈಗ ಕನ್ನಡದಲ್ಲಿ ನೀವು ಅಣ್ಣ ಬೇರೆ ಇನ್ಯಾವುದೆಲ್ಲ ಅವ್ನು ಅರ್ಥ ಮಾಡ್ಕೋತಾನೆ?
ಹ್ಞೂ ಮೇಡಮ್, ಈ ಸೊಪ್ಪು ಹಿಡ್ಕೊಂಡ್ರೆ ಹಿಡ್ಕೊಳ್ತಿದೆ, ಮತ್ತು ಚೈನ್ ಹಿಡ್ಕೊಂಡ್ರೆ ಹಿಡ್ಕೊಳ್ತಿದೆ.
ಸೊಪ್ಪಿಡ್ಕೊ.
ಚೈನ್ ಹಿಡಿಯಪ್ಪ masti, ಚೈನ್ ಹಿಡಿಯಪ್ಪ, ಚೈನ್ ಕೊಂಬ್ಗೆ ಹಾಕೋ ಅಂದ್ರೆ ಹಾಕೊಳ್ಳುತ್ತೆ.
ಹ್ಮ್ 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 ಕನ್ನಡದಲ್ಲಿ ಒಂದ್ ಎರಡು ಮಾಡಿಸಿ ಅಣ್ಣ.
ಆ ಥರ ಎಲ್ಲ ಮಾಡುತ್ತೆ. ಬಾ ಬಾ, ಈ ಕಡೆ ಬಾ, ಸೈ, ಈ ಕಡೆ ಬಾ, ಈ ಕಡೆ ಬಾ, ಸೈ, ಸರಿ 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 ಸರಿ.
ಮಾತೆ ಬರಡಲ್ಲ ನೋಡಿದ್ರೆ.
ತಿನ್ನಕ್ಕೆ ನಿಂತೈತೆ ಅದು, ಒಂದು ನಿಮಿಷ 2 ನಿಮಿಷ ಬರುತ್ತೆ.
ಮಾಸ್ತಿ
ತಿಂತೈತೆ ಅದು, ತಿನ್ನಾಗ ಇದಾಗ್ಬಿಡ್ತಲ್ಲ.
ಪಾಪ ನಂಗೆ ಅಭಿ ಅವ್ರ ಕಾಲ್ ನೋಡ್ಬಿಟ್ಟು ತುಂಬಾ ಬೇಜಾರಾಯ್ತು.
ಇಲ್ಲ ಇಲ್ಲ, ಆಗಲ್ಲ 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 ಅಣ್ಣ, ಒಂದು 2 ನಿಮಿಷ. ಸರಿ ಸರಿ,
ಅರ್ಧ ಕಾಲ್ ಕಟ್ಟಾಗಿದೆ ಅವ್ರದ್ದು.
ನಿಲ್ಲು ನಿಲ್ಲು ನಿಲ್ಲು
ಆದ್ರೂ ಅವರು ಯಾವ ರೀತಿ ಒಂದು ಒಡನಾಟವನ್ನು ಹೊಂದ್ಕೊಂಡಿದ್ದಾರೆ, ಸಂಬಂಧನ ಹೊಂದಿದ್ದಾರೆ.
ಅಣ್ಣ, ಇಲ್ಲ ಹಿಡಿಯಲ್ಲ ಅದು, ಉಡಿ ಮಾಡ್ಬಿಡುತ್ತೆ. ಬಾ ಬೈಲಿ ಬಾ, ಬೈಲಿ ಬಾ, ಕಾಲೆತ್ತು ಬಿಡ, ಬೈಲಿ ಬಾ, ಬಾ ಬೈಲಿ ಬಾ, ಬಾ ಬಾ ಬೈಲಿ ಬಾ, ಬಾ ಬೈಲಿ ಬಾ.
ಕಾಲು ಎತ್ಕೊಂಡವನೆ ನೋಡಿ, ಅವ್ರು ಕನ್ನಡದಲ್ಲೇ ಕರಿತಿದ್ದಾರೆ, ಅವ್ನು ಬರ್ತಾನೆ ಸುಮ್ಮನೆ.
ಚೀಲ ಎತ್ಕೊಪ್ಪ ಅದು, ಬಾ ಮೇಲೆ ಬಾ, ನಿಲ್ಲು, ಆಯಿತು ನಿಲ್ಲು. ಹ್ಞೂ ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡವ್ರಿ, ಸಲಾಮ್ ಮಾಡು, ಸಲಾಮ್. ಬಾ ನನ್ನ ಕಡೆ ಬಾ, ನನ್ನ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ನಿಲ್ಲು ಸಾಕು, ಈ ಕಡೆ ಬಾ, ನನ್ನ ಕಡೆ ಬಾ. ಅರೆ ಇರು, ಆನೆ ಏನು ಮಾಡಲ್ಲ ಅದು. ಅರೆ
ನಿನ್ ಚೈನ್ ಸಿಕ್ಕಾಕೊಂಡಿದೆ ನೋಡಲ್ಲಿ, ತೆಗಿ.
ಚೈನ್ ಸಿಕೊಂಡಿದ್ಯಾ? ಚೈನ್ ಸಿಕೊಂಡು ಇರು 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 ಇರು. ಅರೆ ಸರಿ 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 ಬಿಡ್ಸಪ್ಪ ಅದನ್ನ.
ಚೈನ್ ಸಿಕ್ಕಾಕೊಂಡಿದೆ.
ಸರಿ ಸರಿ, ಅದಕ್ಕೆ ಬರ್ತಿಲ್ಲ ಅದು. ಸರಿ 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 ಬರ್ತಿಲ್ವಾ ಮೇಡಮ್?
ಈಗ ಆಕ್ಸಿಡೆಂಟ್ ಆಗಿ 9 ತಿಂಗಳಾಯ್ತಾ ನಿಮಗೆ?
ಆಕ್ಸಿಡೆಂಟಾಗಿ 2 ವರ್ಷ ಆಗಿದೆ, 2 ವರ್ಷ ಆಗಿದೆ.
ಈಗ 2 ವರ್ಷ ಆಯಿತು ಅಲ್ಲ, ಆದ್ರೂ ಕಾಲು ಹಂಗೆ ಕಾಣಿಸ್ತಿದೆಯಲ್ಲ.
ಕ್ರಾಪ್ಡ್ ಬ್ಯಾಂಡೇಜ್ ಕಟ್ಕೊ ಬರ್ತಿದೆ. ಅಂದರೆ ಟ್ರೈನ್ ಮಾಡ್ತಿರಲಿಲ್ಲ, ಇನ್ನೂ ಮಾಡಿರಲಿಲ್ಲ, ಆನೆ ಮೇಲೆ ಕತ್ತಿರಲಿಲ್ಲ.
ಹ್ಞೂ ಹ್ಞೂ ಬಿಡ್ಸೋಕ್ಕಾಯ್ತಲ್ಲ ನೋಡಿ.
ಅದು ನಮ್ಮ ಎಲ್ಲ ಸಾಹೇಬ್ಗಳು ಹತ್ತಕ್ಕಾಗಲ್ಲಪ್ಪ ನೀನು, ಹತ್ತಕ್ಕಾಗಲ್ಲ. ಅರೆ ಲೈ ನಿಲ್ಲಿ, ಸರಿ ಸರಿ, ನಡಿಂದೆ ನಡಿಂದೆ, ಹಿಂದೆ ನಡಿ, ನಡಿಂದೆ ನಡಿ, ನಡಿಂದೆ ನಡಿಂದೆ ನಡಿಂದೆ.
ಇರು ಇರು ಇರು, ಒಂಚೂರು ಹಿಂದಕ್ಕೆ ಹೋಗು, ಹಿಂದಕ್ಕೆ ನಡಿ.
ಹಾಂ, ಅಂದರೆ ಇದು ನಾನು ಕಾಲು ಫುಲ್ ಏಟ ಬಂದಾಗ ಇದು ಇನ್ನೂ ಟ್ರೈನ್ ಮಾಡಿರಲಿಲ್ಲ, ನೆಲದಲ್ಲೇ ಓಡಾಡ್ತಿದ್ದೆ.
ಹ್ಞೂ ಹ್ಞೂ ಟ್ರೈನ್ ಮಾಡಿರಲಿಲ್ಲ ಅಷ್ಟು ನೀವು? ನೆಲದಲ್ಲಿ ಓಡಾಡ್ತಿದ್ರಾ?
ಅಂದರೆ ಆಮೇಲೆ ಆಮೇಲೆ ಎಲ್ಲ ಮಾಡ್ತಾ ಮಾಡ್ತಾ ನಮ್ಮ ಸಾಹೇಬ್ರುಗಳೆಲ್ಲ ಆಗಲ್ಲಪ್ಪ, ನೀನು ಕಾಲು ಹತ್ತಕ್ಕಾಗಲ್ಲ, ಇದಿನ್ನೂ ಬೆಳೆಯಾನೆ, ನೀನು ಬೇರೆ ಕೆಲ್ಸಕ್ಕೆ ಹೋಗ್ಬಿಡು, ಅರೆ ಬಾಯ್ ಬಳಸೋಕ್ಕಾಗಲ್ಲ ಅಂತ ಹೇಳಿದ್ರು.
ಹ್ಞೂ ಪಳಗ್ಸೋಕ್ಕಾಗಲ್ಲ.
ನಾನು ಅಲ್ಲಿಂದ ನಾನೇ ಕಣ್ಣೀರಾಕ ಬಂದೆ, ನನ್ನ ಕಾಲು ಆಗಲ್ಲ ಅಂತ. ನಾನು ಮತ್ತೆ ಇಲ್ಲೊಬ್ರು ಹೇಳಿದ್ರು, ಯಾರೋ ಒಬ್ಬರು, ಇಲ್ಲ ನೀನೇ ಮಾಡ್ರ ಆನೆ, ನೀನೇ ಮಾಡು, ಸ್ವಲ್ಪ ಟೈಮ್ ತಗೊಳಕ್ಕೆ ಹೇಳು, ಟೈಮ್ ಕೊಡೋಕೆ ಹೇಳು ಅಂತ.
ಕಾಲು. ಹ್ಞೂ
ಮತ್ತೆ ಅಲ್ಲಿಂದ ನಾನೇ ಹತ್ತಕ್ಕೆ ಸ್ಟಾರ್ಟ್ ಮಾಡಿದೆ. ಕಷ್ಟ ಆದ್ರೂ ಹತ್ತಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ಇವಾಗ ಹತ್ಕೊಂಡು ಹತ್ಕೊಂಡು ಓಡಾಡ್ತೀನಿ.
ಹತ್ಕೊಂಡು ಹತ್ಕೊಂಡು ಕಾಲು ನಿಜ 2 ವರ್ಷ ಆಗಿದ್ರು ತುಂಬ ನೋವಿದೆ.
ಬಾ ನನ್ನ ಕಡೆ ಬಾ, ನನ್ನ ಕಡೆ ಬಾ, ನನ್ನ ಕಡೆ ಬಾ, ನನ್ನ ಕಡೆ ಬಾ, ಮುಟ್ಟಿ ಮೇಡಮ್ ಇದ್ರ ಬಿಡಿ.
ಹ್ಞೂ
ಅದೇನು ಆ ಥರ ನಮ್ಮ ಥರನೇ ಅದೇ, ನಾನು ಹೆಂಗಿದ್ದೀನಿ ಆ ಥರ.
ಹ್ಞೂ ಇಲ್ಲ, ನಿಜವಾಗ್ಲೂ ನಿಮ್ಮ ಮಾವುತನಿಗೂ ನಿನಗೂ ದೊಡ್ಡ ಸಲಾಮ್ ಮಾಡಬೇಕು ನೋಡಿ, ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದೀರ ಅಂತ.
ಇಲ್ಲ ಮೇಡಮ್, ನನಗೇನಿಲ್ಲ, ಅದರಿಂದನೇ ನಾನು, ಅದರಿಂದ ನನ್ನ ಗುರುತಿಸ್ತೀರ ಅಂದರೆ ನನ್ನ ಪುಣ್ಯ.
ಹ್ಞೂ ಕಾಲು ಎತ್ತವನಲ್ಲಿ ಯಾಕೆ ಕಾಲ ಹತ್ತಿಸ್ಕೊಳಕ್ಕೆ?
ಎತ್ತೈತೆ ನನ್ನ ಹತ್ತು ಅಂತ ಹತ್ತಿರವ ಹತ್ತಿನಿರವ ಹತ್ತಿನಿರವ ಹತ್ತಿನೀರು ಹತ್ತಿನೀರವ.
ಆಮೇಲೆ ಇನ್ನೇನು ಕನ್ನಡದಲ್ಲಿ ಕಲ್ಸಿದ್ದೀರಾ ನೀವು?
ಕನ್ನಡದಲ್ಲದೆ ಮೇಡಮ್, ಸೊಪ್ಪಿಡೋದು ಹಿಡಿ ಅಂದ್ರೆ ಹಿಡಿಯುತ್ತೆ, ಚೈನ್ ಹಿಡಿಯಪ್ಪ ಇಡೀ ಕೋಡ್ಗ ಚೈನ್, ಆ ಚೈನ್ ಹಿಡಿತದೆ, ಇದು ಮೈ ಮೇಲಿದೆ, ಚೈನ್ ಬಿಸಾಕ್ರೆ ಹಿಡಿಯುತ್ತೆ.
ಚೈನ್ ಹಿಡ್ಸಿ ಈಗ ಚೈನ. ಹಾಂ ಹ್ಞೂ
ಮತ್ತೆ ಚೈನ್ ಹಿಡ್ಕೊಪ್ಪ ಅಂತಂದ್ರೆ ಹಿಡಿದು ಕೋಡ್ಗೆ ಹಾಕಪ್ಪ ಅಂದ್ರೆ ಕೋಡ್ಗೆ ಹಾಕತ್ತೆ. ಬಾಯ್ ಬಾಯ್ ಬಾಯ್ಲಿ ಬಾಯ್ಲಿ ನೋಡಿ, ಈಗ ಎತ್ತು ಅಂದ್ರೆ ಎತ್ತುತ್ತೆ, ಎತ್ತು ಎತ್ತು ಕಾಲು ಎತ್ತು ಎತ್ತು, ಹತ್ಲಾ ಹತ್ಲಾ ಹತ್ಲಾ, ಹಾಂ ಹತ್ಲಾ ಬಿಡು, ಆಯಿತು ಬಿಡು, ಕಾಲು ಬಿಡು, ಕಾಲು ಬಿಡು, ಬಿಡು, ಹತ್ತಿನ ಬಿಡು.
ಕಾಲು ಎತ್ತು ಅಂದರೆ ಎತ್ತುತ್ತಾನೆ.
ಹಾಂ ಈರೀಗ ಎತ್ತು ಎತ್ತು ಎತ್ತೀಗ ಎತ್ತು ಎತ್ತಾನೆ ಎತ್ತು ಎತ್ತವ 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 ಎತ್ತವ. ದೇವರು ಮತ್ತು ಇದು ನನಗೆ ಒಂದೇ ಒಂದೇ ಮೇಡಮ್, ದೇವರು ಮತ್ತು ಇದೆಲ್ಲ ಒಂದೇ ನನಗೆ.
ಹ್ಞೂ ಇಲ್ಲ, ನಿಮ್ಮನ್ನ ನೋಡಿದ್ರೆ ಗೊತ್ತಾಯ್ತೈತೆ.
ಅಂದರೆ ಯಾವುದನ್ನ ಬಿಟ್ಟರು ಇದನ್ನ ಬಿಡೋಕ್ಕಾಗಲ್ಲ, ಅಷ್ಟು ಇದಾಗಿ.
ಹ್ಞೂ
ತೈ ನಿಲ್ಲ
ಚೈನ್ ತೆಗೆದು ಕೊಂಬ್ಗೆ ಹಾಕು ಅಂದ್ರೆ ಹಾಕೋತಾನ?
ಹಾಕೊಳ್ತಿದೆ.
ಹಾಂ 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 ನಿಜವಾಗ್ಲೂ ನಮ್ಗೆ ಭಾಳ ಖುಷಿ ಆಯಿತು ಮಾತ್ರ.
ಅಂದರೆ ಇದು ಮೈಯಲ್ಲಿದೆಯಲ್ಲ, ಅದರಿಂದ ಸ್ವಲ್ಪ ಹಿಂದೆ ಮುಂದೆ ನೋಡಿ.
ಯಾಕೆ ಅಂತಂದರೆ ನಮ್ಮದೇ ಆದ ಭಾಷೆಯಲ್ಲಿ ಕಲಿಸ್ಬೇಕು ಅಂತೀವಿ, ಆದ್ರೂ ನೀವು ಕನ್ನಡನ ಕಲಿಸಿದ್ದೀರಲ್ಲ ಅದು.
ನಿಲ್ಲು. ಹ್ಞೂ ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಸಲಾಮ್, ತಲೆ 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 ಸಲಾಮ್ ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡು. ಅಲ್ಲಿ ಹಿಂದೆ ಆನೆ ಹೋಗಲಿ, ಸಲಾಮ್ ಸಲಾಮ್, ತಲೆ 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 ಸಲಾಮ್ ತಲೆ ತಲೆ ತಲೆ.
<laughs>
ಮುಟ್ಟಿ ಬನ್ನಿ ಮೇಡಮ್. ಅರೆ ಎದುರುಬೇಡಿ, ಮುಟ್ಟಿ ಬನ್ನಿ. ಇರು, ಬನ್ನಿ ಬನ್ನಿ, ಎದುರುಬೇಡಿ.
ಸಲ ಮಾಡ್ದಾ?
ಮುಟ್ಟಿ ಮುಟ್ಟಿ ಮೇಡಮ್, ಎದುರುಬೇಡಿ.
ಏನು? ಹಾಂ, ಯಾಕೆ ಯಾಕೆ ಬಿಸ್ಲಾಗ್ತಿದ್ಯಾ ನಿಂಗೆ?
ಬೇಗ ಕರ್ಕೊಂಡೋಗಿ ಅಂತ ಕಾಲ ಎತ್ತದು.
ಹಾಂ, ಬಿಸಿಲು ಅಂತನಾ?
ಹ್ಞೂ
ಬಾ ಪಾಪ, ಇದು ಎಲ್ಲ ಮಾತಾಡಂಗಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅನ್ಸುತ್ತೆ.
ಹ್ಞೂ ಮಾತಾಡೋಗಿದ್ರೆ ನನ್ನ ಚೆನ್ನಾಗಿ ಇನ್ನೂ ಚೆನ್ನಾಗಿ ನೋಡ್ಕೊಳ್ತೀನಿ ಮೇಡಮ್.
ಇನ್ನೂ ಚೆನ್ನಾಗಿ ನೋಡ್ಕೊಂಡಿರೋನು.
ಹ್ಞೂ ನಾನು ನೋಡ್ಕೊಳ್ತೀನಿ, ನಾನಿದ್ದೀನಿ ಅಂತ ಹೇಳ್ತಿದ್ದು ಮಾತಾಡಿದ್ರೆ.
ಬನ್ನಿ.
ನಿಲ್ಲೀಗ, ನಿಲ್ಲು ನಿಲ್ಲು
ಕನ್ನಡನ ಉಳಿಸೋದು ಬೆಳೆಸೋದು ಅಂತ ಅಂದರೆ ಈ ರೀತಿ ನಾವು ಸಾಕುವ ಪ್ರಾಣಿಗಳಿಗೂ ಕೂಡ ನಮ್ಮದೇ ಆದ ಮಾತುಗಳನ್ನ ಕಲಿಸ್ಬೇಕು, ಕನ್ನಡನ ಅವಕ್ಕೆ ಅರ್ಥ ಮಾಡಿಸ್ಬೇಕು. ಯಾರೇ ಬಂದು ಕನ್ನಡದಲ್ಲಿ ಏನಾದರೂ ಹೇಳಿದ್ರೆ ಅವು ಕೇಳೋಂತ ಆಗಬೇಕು ಅಂತ ಇಂತಹ ಕೆಲವು ಮಹಾವುತರು ಕನ್ನಡದ ಬಗ್ಗೆ ಮುತುವರ್ಜಿನ ವಹಿಸಿ ಈ ಥರದೊಂದು ರೀತಿಲಿ ಕನ್ನಡ ಭಾಷೆನ ಕಲಿಸ್ತಾರೆ.
ನಿಲ್ಲು.
ಅದಕ್ಕೆ ಸಾಕ್ಷಿ ನಮ್ಮ ಮಾವುತ ಅಂತ ಹೇಳ್ಬೋದು, ನಮ್ಮ ಮಾವುತ ಅಭಿ ಅವರು ಅಂತ ಹೇಳ್ಬೋದು, ನಮ್ಮ ಮಾಸ್ತಿ ಅಂತ ಹೇಳ್ಬೋದು.
ನಿಲ್ಲು, ಅವ್ರ ಜೊತೆ ಹೋಗ್ಬೇಡ,
ಇಷ್ಟು ನಮ್ಮ ಮಾಸ್ತಿಯ ಕೆಲವೊಂದಷ್ಟು ಮಾಹಿತಿಗಳನ್ನ ಇವತ್ತು ಅಭಿ ಅವರು ಅವರ ಮತ್ತು ಮಾಸ್ತಿಯ ಒಂದು ಸಂಬಂಧವನ್ನ ಬಿಚ್ಚಿ ಇವತ್ತು ನಿಮಗೆ ಹೇಳಿದರೆ ನಿಮ್ಮ ಅಭಿಪ್ರಾಯನ ತಿಳಿಸಿ, ನೀವು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ.
ನಿಲ್ಲು.
ಎಲ್ರಿಗೂ ಕೂಡ ಧನ್ಯವಾದಗಳು ಅಣ್ಣ, thank you. ಎಲ್ಲ ಪಾಪ ನೀವು ಪ್ರತಿ ಸರಿ ಮಾತಾಡುವಾಗ ನಿಮ್ಮ ಕಣ್ಣಲ್ಲಿ ನೀರು ತುಂಬ್ಕೋತಾ ಇತ್ತು.
ಆಯಿತು ಮೇಡಮ್, ಮೊನ್ನೆ ಇಲ್ಲ ಇಲ್ಲ ಮೇಡಮ್, ನನಗೆ ನೀವು ಕೇಳಿದಾಗ ದುಃಖ ಬಂತು. ಯಾಕಂದರೆ ಅದು ಇಲ್ಲ ಅಂದರೆ ನಾನಿರಲ್ಲ, ನನಗೆ ಅಷ್ಟೇ ಒಂದು ಇದಿದೆ ತೊಗೊಂಡು.
ಹಾಂ ಹೌದು.
ಅಂದರೆ ಅದನ್ನು ನನ್ನ ಚೆನ್ನಾಗಿ ನೋಡ್ಕೊಂಡೆ ಅಂದರೆ ನಾನು ಸಾಯೋ ತನಕ ಅದ್ರ ಋಣ ತೀರ್ಸೋಕ್ಕೆ ಆಗಲ್ಲ.
ನಿಮ್ಮಂಥ ಮಾವುತರು ಇಂಥ ಒಂದು ಆನೆ ಸಿಕ್ಕಿದೆಯಲ್ಲ, ಅದೇ ಒಂದು ನಿಮಗೂ ಕೊಡಲಿ, ಅದಕ್ಕೂ ಕೊಡಲಿ.
ಅದಕ್ಕೆ ದೇವರು ಆಯುಸ್ಸು ಆರೋಗ್ಯ ಕೊಡಲಿ ಮೇಡಮ್, ಇನ್ನೂ ಮುಂದೆ ಚೆನ್ನಾಗಿ. ಅಂದರೆ ನಾನು ಬದುಕಿದಾಗ ಏನೋ ಆಗ್ಬಾರ್ದು, ನಾನು ಬೇಕಾದ್ರೆ ಮಣ್ಣಾದ್ಮೇಲೆ ಏನಾರು ಆಗ ಇಲ್ಲ ಮೇಡಮ್, ನಿಜ.
ಹಾಂ, ಓ ಛೇ, ಈ ಥರ ಮಾತಾಡಬೇಡಿ.
ಯಾಕಂದರೆ ಅಷ್ಟು ಒಂದು ಈಗ ಆಗಿರೋದು ಅರ್ಜುನಿಂದೆಲ್ಲ ದುಃಖ ತಂದಿದೆ.
ಹೌದು.
ಬೇಕಾದ್ರೆ ನಾನು ಕಣ್ಣ ಇದ್ದಾಗ ಏನೋ ಆಗೋದು ಬೇಡ, ನೋಡೋಕ್ಕಾಗಲ್ಲ ಕಣ್ಣಲ್ಲಿ.
ಯಾವ ರೀತಿ ಆಸೆ ಇಟ್ಕೊಂಡಿದ್ದೀರಾ ಇದ್ರ ಮೇಲೆ ಹೇಳಿ ಒಂದು ಸ್ವಲ್ಪ ನನಗೆ.
ಆಸೆ ಇದು ಈಗ ಹೆಂಗಿದೆ ಹಂಗೆ ಇರ್ಬೇಕು ಮೇಡಮ್. ಯಾರಿಗೂ ತೊಂದರೆ ಕೊಡಬಾರ್ದು, ಮತ್ತು ಯಾರಿಗೂ ಒಡೆಯೋದು ಮಾಡೋದು ಮಾಡಬಾರ್ದು.
ಹ್ಞೂ ಹ್ಞೂ
ಮತ್ತು ದಸರಾ ಹೋಗುತ್ತೆ ಹೋದರೂ ಆನೆನೇ, ಹೋಗದೆ ಇದ್ರು ನಮ್ಮ ಆನೆನೇ ಮಾಸ್ತಿ.
ಹ್ಞೂ
ನಾನು ಅದ್ರ ಮೇಲೆ ಇದೈತೆ, ಪ್ರೀತಿ ಐತೆ
ಹ್ಞೂ ನಿಜವಾಗ್ಲೂ ತುಂಬ ಪ್ರೀತಿ ಇಟ್ಕೊಂಡಿದ್ದೀರಾ ಅಭಿಯವರೇ. ನಿಜ ನಿಮ್ಮ ಮಾತಲ್ಲಿ ಪ್ರತಿ ಮಾತಲ್ಲೂ ನೀವು ಎಷ್ಟು ಅದ್ರನ್ನ ಪ್ರೀತಿಸ್ತೀರಾ, ಎಷ್ಟು ಗೌರವಿಸ್ತೀರಾ ಅನ್ನೋದು ನಿಮ್ಮ ಮಾತಲ್ಲಿ ಎದ್ದು ಕಾಣಿಸುತ್ತೆ. ದೇವರು ನಿಮ್ಮ ಮಾಸ್ತಿಗೆ ಅಷ್ಟೇ ಅಲ್ಲ, ನಿಮಗೂ ಆರೋಗ್ಯನ ಕೊಡಲಿ, ಆಯಸ್ಸನ್ನ ಕೊಡಲಿ.
ನಮಗೆ. ನಮ್ಮ ಆನೆ ಮಾತೃಗಳಿಗೆ, ನಮ್ಮ ಯಾವ ಆನೆಗಳಿಗೂ ಏನು
ಹೌದು, ಒಳ್ಳೇದು ಮಾಡಲಿ. ಇವನು ದಸರಕ್ಕೂ ಹೋಗಲಿ, ನಮ್ಮ ಅಭಿಮಾನಿ ಅರ್ಜುನ ಯಾವ ರೀತಿ ಹೆಸರನ್ನ ಪಡ್ಕೊಂಡಿದ್ದಾರೆ ಅದೇ ರೀತಿ ಇವನು ಪಡ್ಕೊಳ್ಳಿ. ಈ ಸಮಯದಲ್ಲಿ ನಾನು ಹಾರೈಸ್ತೀನಿ ನಾನು ಅದನ್ನು.
ದೇವರಲ್ಲೆಲ್ಲ ಕೇಳ್ಕೊಬೇಕು.
Thank you ಅಭಿಯವರೇ, thank you, thank you so much.
ಬರ್ತೀನಿ. ಓಕೆ.